ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ರವಿವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ
ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ರಾಜ್ಯ ಯುವ ಸಮಿತಿ ಸಂಘಟನಾ ಕಾರ್ಯದರ್ಶಿ ನಬಿ ಹುಣಸ್ಯಾಳ ಅವರು ಮಾತನಾಡಿ, ಜಿಲ್ಲಾದ್ಯಂತ ಯುವ ನೇತಾ ಬೈಠಕ್ ಅಭಿಯಾನವನ್ನ ಹಮ್ಮಿಕೊಂಡಿದ್ದು, ಪಕ್ಷದ ಸಂಘಟನೆಯ ಬಲವರ್ಧನೆಗಾಗಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಯುವ ಸಮಿತಿಗಳನ್ನ ಸ್ಥಾಪಿಸಿ ದೊಡ್ಡ ಸಂಖ್ಯೆಯಲ್ಲಿ ಯುವಕರನ್ನ ಪಕ್ಷದ ಕಡೆಗೆ ತರುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ತಾಳಿಕೋಟೆಯ ಪತ್ರಿಕಾ ಗೋಷ್ಠಿಗೆ ಆಗಮಿಸಿದ ನಮ್ಮೆಲ್ಲ ಪತ್ರಕರ್ತ ಬಂಧುಗಳಿಗೆ ಕರ್ನಾಟಕ ಹಾಗೂ ಅಂತಾರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು. ನಿಮಗೆ ಗೊತ್ತಿರುವ ಹಾಗೆ ಕೆಆರ್ಎಸ್ ಪಕ್ಷವು ಕಳೆದ 8-9 ವರ್ಷಗಳಿಂದ ರಾಜ್ಯದಲ್ಲಿ ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಬಂದಿದೆ.
ಮುಂದುವರೆದು ಮಾತನಾಡಿದ ಅವರು, ದೇಶ ಹಾಗೂ ರಾಜ್ಯದಲ್ಲಿ ರಾಜಕೀಯ ವ್ಯವಸ್ಥೆಯ ಭ್ರಷ್ಟವಾಗಿದ್ದು ಅದರ ನೈತಿಕ ಅಧಿಪತನವನ್ನ ನಾವು ಇಂದು ಕಾಣುತ್ತಿದ್ದೇವೆ.
ಮತ್ತು ಈ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ರವಿಕೃಷ್ಣ ಗುಗ್ಗಿ ಅವರು ಈ ರಾಜ್ಯದಲ್ಲಿ ಸಾಕಷ್ಟು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ಒಂದು ದೊಡ್ಡ ಮಟ್ಟದ ಸೈನ್ಯವನ್ನ ನಿರ್ಮಾಣ ಮಾಡಿದ್ದಾರೆ.
ಕೆಆರ್ಎಸ್ ಪಕ್ಷವು ರಾಜ್ಯದಲ್ಲಿ ಭ್ರಷ್ಟಾಚಾರ ಮುಕ್ತ ರಾಜಕಾರಣ ತರಲು ಹಾಗೂ ಸಮಾಜದಲ್ಲಿರುವ ಅನ್ಯಾಯ ದೌರ್ಜನ್ಯಗಳನ್ನ ನಿರ್ಮೂಲನೆಗೊಳಿಸುವ ಉದ್ದೇಶದಿಂದ ಕೆಲಸ ಮಾಡುತ್ತಿದೆ.
ಮತ್ತು ರಾಜ್ಯದಲ್ಲಿ ಕೆಆರ್ಎಸ್ ಪಕ್ಷ ಈಗಾಗಲೇ ಈಗಿರುವಂತಹ ರಾಜಕೀಯ ಪಕ್ಷಗಳಿಗೆ ವಿಭಿನ್ನವಾಗಿ ಚುನಾವಣೆಗಳಲ್ಲಿ ಹಣ, ಹೆಂಡ, ಮಾಂಸ, ಕುಕ್ಕರ್ ಇನ್ಯಾವುದೇ ಆಮಿಷಗಳನ್ನು ಒಡ್ಡದೆ ಜನರನ್ನು ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಎದುರಿಸುವ ಹಾಗೆ ನಮ್ಮಂತಹ ನೂರಾರು ಸಾವಿರಾರು ಯುವಕ ನಾಯಕರನ್ನ ಸೃಷ್ಟಿ ಮಾಡಿದೆ.
ಇದಕ್ಕೆ ಸಮಾಜದ ಎಲ್ಲಾ ವರ್ಗದ ಜನರ ಸಹಕಾರ ಬೇಕು. ಅದರಲ್ಲಿಯೂ ವಿಶೇಷವಾಗಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕು ಎಂದು ತಿಳಿಸಿದರು. ಆದಷ್ಟು ಬೇಗ ತಾಳಿಕೋಟೆ ತಾಲೂಕು ಸಮಿತಿಯ ರಚನೆಯನ್ನ ಮಾಡಲಾಗುವುದು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಕಾರ್ಯದರ್ಶಿ ಸಮೀರ್ ಮಂದೇವಾಲೆ, ಆಸಿಫ್ ಪಟೇಲ್, ಬಿರಾದರ್ ಶಿವಲಿಂಗಪ್ಪ ಉಕ್ಕಲಿ, ಶಮೀದ್ ಬೀಸಾಳ ಇದ್ದರು.
ಈ ನಿಟ್ಟಿನಲ್ಲಿ ನಾವು ಇವತ್ತು ತಾಳಿಕೋಟೆಯ ಪತ್ರಿಕಾ ಗೋಷ್ಠಿಯನ್ನ ಕರೆಯಲಾಗಿದ್ದು, ನಾವು ಯುವ ನೇತಾ ಬೈಠಕ್ ಅಭಿಯಾನ ಅಂತ ಮಾಡ್ತಾ ಇದ್ದೀವಿ. ಈ ಯುವ ನೇತಾ ಬೈಠಕ್ ಅಭಿಯಾನದ ಮೂಲಕ ತಾಳಿಕೋಟೆ ಭಾಗದಲ್ಲಿ ಪಕ್ಷಕ್ಕೆ ಹೆಚ್ಚಿನ ಸಂಘಟನೆ ಮತ್ತು ಸಂಘಟನೆಗಾಗಿ ನಾವು ಒತ್ತನ್ನು ನೀಡ್ತಾ ಇದ್ದೀವಿ.
ವರದಿ ನಜೀರ್ ಚೋರಗಸ್ತಿ, DMS voice, Talikote.
ಇಲ್ಲಿ ಸ್ಥಳೀಯರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಮತ್ತೆ ಆಮೇಲೆ ಇವರು ಇದ್ದಾರೆ. ಆಮೇಲೆ ನಮ್ಮ ಯುವ ಘಟಕದ ಕಾರ್ಯದರ್ಶಿ ಸಮೀರ್ ಮಂದೇವಾಲ್ ಅವರು ಇದ್ದಾರೆ. ಇವರು ಸ್ಥಳೀಯವಾಗಿ ಇಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಂಡು ಮುಂದಿನ ತಿಂಗಳ ಅಂತ್ಯಕ್ಕೆ ಇಲ್ಲಿ ತಾಲೂಕಾ ಸಮಿತಿಯನ್ನ ನಿರ್ಮಾಣ ಮಾಡಿಕೊಂಡು ಸ್ಥಳೀಯವಾಗಿ ಜನಸಾಮಾನ್ಯರ ಏನು ಸಮಸ್ಯೆಗಳಾವೆ ಆ ಸಮಸ್ಯೆಗಳಿಗೆ ಸ್ಪಂದಿಸುವ ಜೊತೆಗೆ ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತಡವನ್ನ ನೀಡಲಿದ್ದಾರೆ. ಮತ್ತು ಇವರ ಬೆನ್ನೆಲುಬಾಗಿ ನಾವು ನಮ್ಮ ಯುವ ಘಟಕ ಮತ್ತು ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ ಇವ್ರ ಜೊತೆ ಇರುತ್ತೆ. ಕಳೆದ 1-2 ವರ್ಷಗಳಿಂದ ತಾಳಿಕೋಟಿ ಭಾಗದಲ್ಲಿ ಕೆಆರ್ಎಸ್ ಪಕ್ಷದಿಂದ ಯಾವುದೇ ಕೆಲಸಗಳು ಆಗಿಲ್ಲ. ಆದರೆ ಇಲ್ಲಿ ತಾಲೂಕಾ ಸಮಿತಿ ಇರಲಿಲ್ಲ, ಅದಕ್ಕಾಗಿ ಆಗಲಿಲ್ಲ. ತಾಲೂಕಾ ಸಮಿತಿ ಇಲ್ಲ ಅಂದ್ರೂ ನಾವು ಜಿಲ್ಲಾ ಸಮಿತಿಯವರು ಆಗಾಗ ಇಲ್ಲಿರುವಂತಕ್ಕಂತಹ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಯಾವ ನಮಗೆ ಗೊತ್ತಿರುವಂತಹ ಜನಸಾಮಾನ್ಯರ ಕಷ್ಟಗಳಿಗೆ ನಾವು ಸ್ಪಂದಿಸಿದ್ದೇವೆ. ಆದರೆ ಇವತ್ತಿಗೆ ಇಲ್ಲಿ ತಾಳಿಕೋಟೆಯ ನೂತನ ತಾಲೂಕಾ ಸಮಿತಿಯನ್ನು ನಾವು ರಚನೆ ಮಾಡ್ತಾ ಇದ್ದೇವೆ. ಮತ್ತು ನಾವು ಸ್ಥಳೀಯವಾಗಿ ಯುವ ಜನರನ್ನ ಮತ್ತು ಏನು ಸಂಘಟನಾತ್ಮಕ ಶಕ್ತಿ ಇರುವಂತಹ ವ್ಯಕ್ತಿಗಳಿಗೆ ನಮ್ಮ ಪಕ್ಷದಿಂದ ಮುಕ್ತವಾದ ಆಹ್ವಾನವನ್ನ ನೀಡ್ತಾ ಇದ್ದೀವಿ. ಬನ್ನಿ, ಏನು ಕೆಆರ್ಎಸ್ ಪಕ್ಷ ರಾಜ್ಯದಲ್ಲಿ ಏನು ಹೊಸ ಕ್ರಾಂತಿಯನ್ನ ಮಾಡ್ತಾ ಇದೆ, ಈ ಹೊಸ ಯುಗದ ರಾಜಕಾರಣದ ಕ್ರಾಂತಿಗೆ ತಾವೆಲ್ಲ ಬರಬೇಕು. ಮತ್ತು ಹಣ ಹೆಂಡ ನೀಡದೆ ನೀವು ಪ್ರಾಮಾಣಿಕವಾದ ನಾಯಕತ್ವವನ್ನು ಈ ಪಕ್ಷದಿಂದ ಪಡೆದುಕೊಂಡು ನಿಮ್ಮ ಭಾಗಗಳಲ್ಲಿ ನೀವು ಪ್ರಾಮಾಣಿಕವಾದ ಚುನಾವಣೆಗಳನ್ನು ಎದುರಿಸುವಂತಹ ತಾಕತ್ತನ್ನು ಇವತ್ತು KRS ಪಕ್ಷ ಈ ರಾಜ್ಯದಲ್ಲಿ ಯುವ ನಾಯಕರನ್ನ ಸೃಷ್ಟಿ ಮಾಡುವ ಮೂಲಕ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. ಹಾಗಾಗಿ ನಾವು ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ 2-3 ತಿಂಗಳುಗಳ ನಂತರ ಏನು ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಚುನಾವಣೆಗಳು ಬರ್ತಾ ಇದ್ದಾವೆ. ಇವತ್ತು ಗ್ರಾಮೀಣ ಮಟ್ಟದಲ್ಲಿ ನಮಗೆ ಹೆಚ್ಚಿನ ಸಮಸ್ಯೆ ಬಂದಿದ್ದು, ಈಗ ಇವರು ಸಮಸ್ಯೆ ತಗೊಂಡು ಬಂದಿದ್ದೇ ನಮಗೆ ಗ್ರಾಮೀಣ ಮಟ್ಟದ ಸಮಸ್ಯೆ. ಇವತ್ತು ಗ್ರಾಮೀಣ ಮಟ್ಟ ಹದಗೆಟ್ಟಿದೆ. ಯಾಕೆ ಹದಗೆಟ್ಟಿದೆ? ಇವತ್ತು ರಾಜಕೀಯ ವ್ಯವಸ್ಥೆ ನಮ್ಮಲ್ಲಿ ಸರಿಯಾಗಿಲ್ಲ. ನಾವು ಒಳ್ಳೆ ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡ್ತಾ ಇಲ್ಲ. ಅವನೇ ಅವನ ಹಣ 500 ರೂಪಾಯಿ, 1000 ರೂಪಾಯಿ, ಮಾಂಸ, ಕುಕ್ಕರು, ಬಿರಿಯಾನಿ ಏನೇನೋ ಆಮಿಷಗಳಿಗೆ ಒಳಗಾಗಿ ಇವತ್ತು ಜನ ಮತಗಳನ್ನ ಮಾರ್ಕೊಂಡಿದ್ದಾರಾ ಎಂಬುದು ಜನ ಮಾತಾಡ್ತಾರೆ. ಯಾಕಾಗಿ ಈ ವ್ಯವಸ್ಥೆ? ಇಷ್ಟು ದಿನ ಜನಕ್ಕೆ ಆಯ್ಕೆ ಇರಲಿಲ್ಲ. ಬಿಟ್ರೆ ಕಾಂಗ್ರೆಸ್, ಬಿಜೆಪಿ, ಬಿಜೆಪಿ ಬಿಟ್ರೆ JDS, ಇವು ಮೂರು ಒಂದೇ ನಾಣ್ಯದ ಮುಖಗಳು. ಹಾಗಾಗಿ ಜನ ಬದಲಾಗಬೇಕು, KRS ಪಕ್ಷದ ಕಡೆ ಒಲವು ಕೊಡಬೇಕು. KRS ಪಕ್ಷ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ, ನಮ್ಮ ಜೀವಗಳನ್ನು ನಾವು ಪಣವಿಟ್ಟು ರಾಜ್ಯದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ ಮತ್ತು ನಾವು ಇಷ್ಟು ಸಮಯಾವಕಾಶವೂ ಕೊಟ್ಟಿದ್ದೇವೆ. ದಯಮಾಡಿ ತಾವು ಬದಲಾಗ್ರಿ. ಇವತ್ತು ಗ್ರಾಮೀಣ ಮಟ್ಟದಲ್ಲಿ ನೋಡಿ ನೀವು ಯಾವ ರೀತಿ ಚರಂಡಿ ವ್ಯವಸ್ಥೆ ಇರಲಿ, ನೀರಿನ ವ್ಯವಸ್ಥೆ ಇರಲಿ, ಗ್ಯಾಸ್ ವ್ಯವಸ್ಥೆ, ಸಾಕಷ್ಟು ವ್ಯವಸ್ಥೆ ಕಟ್ಟಿದೆ. ನಮ್ಮ ಭಾಗದಲ್ಲಿ ಯಾವ ವ್ಯಕ್ತಿ ಪ್ರಶ್ನೆಯನ್ನ ಮಾಡ್ತಾನೋ ಆ ವ್ಯಕ್ತಿಗೆ ಒಂದು ಗತಿ ಕಾಣಿಸುವ ಮಟ್ಟಕ್ಕೆ ಇವತ್ತು ರಾಜಕಾರಣ ಹದಗೆಟ್ಟಿದೆ ನಮ್ಮ ಜಿಲ್ಲೆಯಲ್ಲಿ. ಮತ್ತು ಈ ತಾಳಿಕೋಟಿ ಮತ್ತು ಮುದ್ದೇಬಿಹಾಳ ಭಾಗದಲ್ಲಂತೂ ಇಷ್ಟರ ಮಟ್ಟಿಗೆ ರಾಜಕಾರಣ ಕಟ್ಟಿದೆ. ಚುನಾವಣೆಗಳಲ್ಲಿ ಸೀರೆ ಮತ್ತು ಬಂಗಾರ ಹಂಚುವಷ್ಟು ಇವತ್ತು ಶ್ರೀಮಂತ ರಾಜಕಾರಣಿಗಳನ್ನ ಮುದ್ದೇಬಿಹಾಳ ಮತ್ತು ತಾಳಿಕೋಟಿ ಭಾಗದ ಜನ ಏನು ಇಷ್ಟು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ವಂಶ ಪಾರಂಪರಿಕ ರಾಜಕಾರಣ, ಈ ಪಕ್ಷಗಳ ರಾಜಕಾರಣ ಎಲ್ಲವನ್ನು ತೊಲಗಿಸಿ ಸ್ವಚ್ಛ, ಪ್ರಾಮಾಣಿಕ, ಜನಪರವಾದ ರಾಜಕಾರಣವನ್ನ ಸ್ಥಾಪಿಸಲು ಹಗಲಿರುಳು ಶ್ರಮಿಸುತ್ತಿರುವ KRS ಪಕ್ಷದ ಜೊತೆ ತಾವು ಕೈ ಜೋಡಿಸಬೇಕು, ಒಂದಾಗಬೇಕು, ಸದಸ್ಯತ್ವ ತಗೊಳ್ಬೇಕು, ಆಮೇಲೆ ಪಕ್ಷಕ್ಕೆ ದೇಣಿಗೆಯನ್ನು ನೀಡಬೇಕು. ಸ್ಥಳೀಯವಾಗಿ ಆಗುವಂತ ಅನ್ಯಾಯಗಳನ್ನ ನೀವೇ ಸ್ವಂತ ಟಿ ಶರ್ಟ್ ಹಾಕಿಕೊಂಡು ಹೋಗಿ ಅಲ್ಲಿ ಪ್ರಶ್ನೆ ಮಾಡುವ ಮೂಲಕ ಆ ಭಾಗದ, ಆ ಗ್ರಾಮದ, ಆ ನಗರ ಜನರ ಸಮಸ್ಯೆಗೆ ಪರಿಹಾರವಾಗಬೇಕೆಂದು ನಾನು ಈ ಮೂಲಕ ಜನರಲ್ಲಿ, ತಾಳಿಕೋಟಿ ಹಾಗೂ ಮುದ್ದೇಬಿಹಾಳ ಭಾಗದ ಜನರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ನಬಿ ರಸೂಲ್ ಹುಣಸಾಳ್ ಅಂತ ಹೇಳಿ, KRS ಪಕ್ಷದ ರಾಜ್ಯ ಯುವ ಸಮಿತಿ ಸಂಘಟನಾ ಕಾರ್ಯದರ್ಶಿ. ಆಮೇಲೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಸಮೀರ್ ವಂದೇವಾಲ ಅವರು ಒಂದೆರಡು ಮಾತನಾಡಲಿದ್ದಾರೆ.